ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೆತ್ಮಂಗದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ಲೇ ಗ್ರೂಪ್ ನರ್ಸರಿ ಯುರೋ ಜೂನಿಯರ್ ಯುರೋ ಸೀನಿಯರ್ ಡೇ ಕೇರ್ ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಹಿಂದೆ ದಾಖಲಿಸಿ ಯೂರೋ ಕಿಡ್ಸ್ ಪ್ರೀ ವಾಸವಿ ಕಲ್ಯಾಣ ಮಂಟಪ ಹಳೆ ಮದ್ರಾಸ್ ರಸ್ತೆ ಬೇತ್ಮಂಗಳ ಇಪ್ಪತ್ತೈದು ವರ್ಷಗಳ ನಂತರ ಒಂದಾದ ಶ್ರೀ ಭವಾನಿ ಟಿಸಿಎಚ್ ಗೆಳೆಯರ ಬಳಗ ರಾಜ್ಯದಲ್ಲೇ ಪ್ರಖ್ಯಾತಿ ಪಡೆದಿದ್ದ ಬೇತಮಂಗಲದ ಶ್ರೀ ಭವಾನಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತನೇ ಸಾಲಿನಲ್ಲಿ ತರಬೇತಿ ಪಡೆದು ಈಗ ಶಿಕ್ಷಕ ವೃತ್ತಿ ಸೇರಿದಂತೆ ಉನ್ನತ ಸ್ಥಾನದಲ್ಲಿರುವ ಗೆಳೆಯರು ಇಪ್ಪತ್ತೈದು ವರ್ಷಗಳ ನಂತರ ಶ್ರೀ ಭವಾನಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ನೇಹ ಸಮ್ಮಿಲನಕ್ಕೆ ಸಾಕ್ಷಿಯಾದರು ಸುಬ್ರಹ್ಮಣ್ಯಂ ಹಾಗೂ ಭಾಸ್ಕರ್ ಅವರ ಪರಿಶ್ರಮ ಮತ್ತು ನೇತೃತ್ವದಲ್ಲಿ ನಡೆದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ತಮ್ಮ ಗುರುಗಳಾದ ಅಶ್ವಥ್ ನಾರಾಯಣ್ ಸುಬ್ರಹ್ಮಣಿ ರಾಮಚಂದ್ರ ಶೆಟ್ಟಿ ರೆಡ್ಡಿ ಶ್ರೀನಿವಾಸ ಗೌಡರವರನ್ನ ಸನ್ಮಾನಿಸಿ ಧನ್ಯವಾದಗಳನ್ನ ಸಲ್ಲಿಸಿದರು ಕೆ ಎನ್ ಎನ್ ಸಾರ್ ಅವರಿಗೂ ಮತ್ತೆ ನಮ್ಮ ನೆಚ್ಚಿನ ಗುರುಗಳಾದ ಡಿ ಎನ್ ಎಸ್ ಸಾರ್ ಅವರಿಗೂ ಎಲ್ಲರಿಗೂ ಹೊಂದಿಸುತ್ತಾ ಇವತ್ತಿನ ಒಂದು ಈ ಒಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಇಷ್ಟೊಂದು ಒತ್ತು ನಮಗೋಸ್ಕರ ಅವರು ಸಹಕರಿಸಿ ನಮ್ಮ ಜೊತೆ ಇದ್ದು ನಡೆಸಿದ್ದಕ್ಕೆ ಎಲ್ಲರಿಗೂ ನನ್ನ ಪರವಾಗಿ ಕೃತಜ್ಞತೆಗಳು ಮತ್ತು ನನ್ನ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ ನಾಲ್ಕು ವರ್ಷಗಳ ಒಂದು ಪ್ಲಾನ್ ಮಾಡ್ಕೊಳ್ತಾ ಇದ್ವಿ ಸುಮಾರು ಸಲ ನಾನು ಕೃಷ್ಣಾರೆಡ್ಡಿ ಸುಬ್ರಹ್ಮಣ್ಯಮು ಇಲ್ಲ ಒಂದು ಗೆಟ್ ಟುಗೆದರ್ ಫಂಕ್ಷನ್ ಒಂದು ಮಾಡೋಣ ಅಂತ ಅನ್ಕೊಳ್ತಾ ಇದ್ವಿ ಸೊ ಅದಕ್ಕೊಂದು ನಾಲ್ಕೈದು ಸಲ ಪ್ರಯತ್ನ ಆಯ್ತು ಆದ್ರೂ ಕೂಡ ಕಾಲ ಕೂಡು ಬಂದಿರಲಿಲ್ಲ ಸೊ ಮೊನ್ನೆ ಒಂದು ಒಂದ್ ತಿಂಗಳು ಮುಂಚೆ ಒಂದ್ಸಲಿ ಈ ಸರಿ ಏನಾದ್ರೂ ಸರಿ ಒಂದು ರಜಾ ಟೈಮ್ ಅಲ್ಲಿ ಪ್ರಯತ್ನ ಮಾಡಿ ಈ ಫಂಕ್ಷನ್ ಒಂದು ಮಾಡೋಣ ಅಂತ ಅನ್ಕೊಂಡು ಪ್ರಯತ್ನ ಮಾಡಿದ್ದಕ್ಕೆ ಇಷ್ಟೆಲ್ಲರೂ ಬಂದು ಸಹಕರಿಸಿ ನನ್ನೆಲ್ಲ ಸ್ನೇಹಿತರು ಪ್ರತಿಯೊಬ್ಬರಿಗೂ ಹೆಸರು ಹೇಳ ಪ್ರತಿಯೊಬ್ಬರಲ್ಲೂ ಕೂಡ ಇಷ್ಟೊಂದು ಸಹಕಾರ ಕೊಟ್ಟು ಒಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕೆ ಬಂದು ಎಲ್ಲರೂ ಬಂದು ಅದ್ದೂರಿಯಾಗಿ ನಡೆಸಿಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ನನ್ನ ಅವ್ರಿಗೆ ಇನ್ನ ಇದು ಮುಂಚೆ ಇನ್ನ ನೆಕ್ಸ್ಟ್ ಮುಂದಿನ ಒಂದು ಇದೇ ತರ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಡುವುದಕ್ಕೆ ನಮ್ಮ ಜೊತೆಗೆ ಸಹಕರಿಸಿ ಮಾಡಿದ್ರೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಬಹುದು ಮಾಡಬಹುದಂತ ಒಂದು ನನ್ನ ಒಂದು ಅನಿಸಿಕೆ ಭವಾನಿ ಶಿಕ್ಷಣ ಸಂಸ್ಥೆಯ ಜಾಗದಲ್ಲಿ ಒಂದು ಇಲ್ಲೊಂದು ಓದಿ ನಾವು ಅವತ್ತಿನ ಕಾಲದಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಒಂದು ಒಂದು ಯಾರ ಮೇಲೂ ಅಷ್ಟೇ ಒಂದು ಕಾಲೇಜ್ ಯಾವ ತರ ಇದ್ವ ಆ ತರ ಎಲ್ಲರನು ಮನ್ಸಲ್ಲಿ ಏನೂ ಇದರ ನಿಷ್ಕಲ್ಮಶವಾಗಿ ಎಲ್ಲರೂ ಓದಿದ್ವಿ ಓದ್ಕೊಂಡು ಸುಮಾರು ಜನಕ್ಕೆ ಕೆಲಸಗಳಾಗಿದೆ ಇನ್ ಕೆಲವರಿಗೆ ಕೆಲಸಗಳು ಕಾರಣ ಸಿಗದೆ ಇರ್ಬೋದು ಮತ್ತೆ ಕೆಲವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಬಟ್ ಎಲ್ಲರೂ ಕೂಡ ಅವರವರ ಒಂದು ಜೀವನದಲ್ಲಿ ಯಶಸ್ವಿಯಾಗಿ ಜೀವನವನ್ನು ನಡೆಸುತ್ತಿದ್ದಾರೆ ಸೊ ಅದು ಒಂದು ಒಂದು ಖುಷಿಯಾದಂತ ಒಂದು ವಿಷಯ ಇಲ್ಲಿ ಎಲ್ಲರಿಗೂ ಅಷ್ಟೇ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇಟ್ಕೊಂಡು ನಮ್ಮ ಮುಂದೆ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸೋಣ ಅಂತ ನಿಮ್ಮೆಲ್ಲರಲ್ಲೂ ಕೂಡ ಆಶಿಸುತ್ತೆ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಶಿಕ್ಷಕರೇ ಹಾಗೂ ಶಿಕ್ಷಕರೇ ನಿಮ್ಮ ನೋಡಿದ್ರೆ ನನಗೆ ಇವಾಗ ಅನಿಸ್ತಾರೆ ತುಂಬಾ ಸಂತೋಷ ಯಾಕಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನೀವು ಇದೇ ಸಂಸ್ಥೆಯಲ್ಲಿ ಶಿಕ್ಷಣಾರ್ಥಿಗಳಾಗಿ ಈಗ ಉಪಾಧ್ಯಾಯರು ಹಾಗೂ ಉಪಾಧ್ಯಾಯ ಈ ರೀತಿ ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಒಂದು ಸಂಬಂಧ ಸಂತೋಷ ಅನ್ನೋದೇನಿದೆ ಬಹಳ ಮುಖ್ಯ ಪ್ರತಿ ದಿವಸ ನಮ್ಮ ಸಹೋದ್ಯೋಗಿ ಹೇಳ್ತಾ ಇದ್ದಾರೆ ಇಬ್ಬರು ವಿಜೇಂದ್ರ ಬಿ ಎಡ್ ಕಾಲೇಜ್ ಕೆಲಸ ಮಾಡ್ತಾ ಇದೀವಿ ಪ್ರತಿ ದಿವಸವೂ ಭವಾನಿ ಸಂಸ್ಥೆಯ ಬಗ್ಗೆ ಚಟುವಟಿಕಾನೆ ಹೇಳ್ತೇವೆ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ಸಂತೋಷ ಇಲ್ಲಿರ್ತಕ್ಕಂಥ ಒಂದು ಆತ್ಮಸಂತೋಷ ಅನ್ನೋದು ತುಂಬ ಆದ್ರೆ ನೀವು ಕೊಡ್ತಕ್ಕಂಥ ಕಷ್ಟ ಇವಾಗ ಬಿ ಎಡ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ರೂಪಾಯಿಯಲ್ಲಿ ಎರಡು ಪೈಸಾ ಪಡಿತಾರೆ ಅಷ್ಟೊಂದು ಇದರಿಂದ ಕಷ್ಟಪಟ್ಟಿದ್ರಿ ಎಲ್ಲ ಶಿಕ್ಷಕರಾಗಿದ್ರಿ ಹಾಗೂ ಇತರ ವಿಲ್ಲಾ ಸಹ ಕೆಲಸ ಮಾಡ್ತಾ ಇದ್ದಾರೆ ತುಂಬಾ ಸಂತೋಷ ಆಗತ್ತೆ ಯಾಕಂದ್ರೆ ನಿಮ್ಮ ಮಕ್ಕಳು ಕೆಲವರೆಲ್ಲ ಪ್ರತಿ ದಿವಸ ಕಾಣಿಸ್ತಾ ಇರ್ತಾರೆ ಇನ್ನು ಕೆಲವರು ಕಾಣಿಸ್ತಾರೆ ಕಾಣಿಸಿಲ್ಲ ಅಂತ ಅವ್ರು ಶಿಕ್ಷಣ ಅಲ್ಲ ಅಂತ ಹೇಳಕ್ ಇಲ್ಲಿ ಭಗವಂತ ಎಲ್ರಿಗೂ ಒಳ್ಳೆ ನಿತ್ಯ ಅಂತ ಆಯಸಿ ಸಂತೋಷ ಅನ್ನೋದೇನಿದೆ ಅಂತ ಇವಾಗ ಅವಕಾಶ ಇಲ್ಲಿ ಜಾಬ್ ಸೇರಿ ಎರಡ್ ಸಾವಿರದ ಎರಡುವರೆಗೂ ಕೂಡ ಇಲ್ಲಿ ಕೆಲಸ ಮಾಡಿದ್ವಿ ನಾನು ಇದು ಮೂರನೆಯ ಒಂದು ಸಮ್ಮೇಳನ ಕಾರ್ಯಕ್ರಮ ಮನವಂದನಾ ಕಾರ್ಯಕ್ರಮ ಲಾಸ್ಟ್ ಒಂದು ಮಂತ್ ಬ್ಯಾಕ್ ಕೂಡ ಇಲ್ಲಿ ಇದೇ ಒಂದು ವೇದಿಕೆಯಲ್ಲಿ ಅಂದ್ಕೊಂಡಿದ್ರು ಟೂ ಇಯರ್ಸ್ ಬ್ಯಾಕ್ ಒಂದು ಬ್ಯಾಂಕ್ ಅಂದ್ಕೊಂಡಿದ್ರು ಹಲವಾರು ರೀತಿಯಾಗಿರ್ತಕ್ಕಂಥ ಅನುಭವಗಳಾಯ್ತು ಯಾಕಂತ ಹೇಳಿದ್ರೆ ನಿಮ್ಮೆಲ್ಲರನ್ನು ಕೂಡ ನಾವು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನೋಡಿರ್ತಕ್ಕಂಥ ಮುಖಗಳು ನಿಮ್ಮೆಲ್ಲರೂ ಕೂಡ ನಮ್ಮ ಮುಂದೆ ಬಂದು ನಮಗೊಂದು ನಮಸ್ಕಾರ ಹಾಕಿ ನಿಮ್ಮೆಲ್ಲರನ್ನೂ ನೋಡ್ತಾ ಇದ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾರೂ ಇರಲ್ಲ ಯಾವ್ದು ಇರಲ್ಲ ಅಂತ ನನ್ನ ಒಂದು ಅನಿಸಿಕೆ ನೀವು ನಮ್ಗಿಂತ ಇವತ್ತು ನಿಮ್ಗೆ ಇಪ್ಪತ್ತು ವರ್ಷ ವಯಸ್ಸಲ್ಲಿ ನಿಮ್ಮ ನೋಡಿರ್ತಕ್ಕಂಥದ್ದು ನಿಮ್ದು ಅವಾಗ ಇಪ್ಪತ್ತು ಇಪ್ಪತ್ತು ವರ್ಷ ನೀವು ಟಿ ಸಿ ಹೆಚ್ ಮಾಡಿದಾಗ ಇಪ್ಪತ್ತು ವರ್ಷ ನಿಮಗೆ ಇವಾಗ ನಲವತ್ತೈದು ವರ್ಷ ಆಗಿದೆ ಈ ನಲವತ್ತೈದು ವರ್ಷದಲ್ಲಿ ನಮಗಿಂತ ಜೋರಾಗಿದೆ ನಿಮಗೆ ನಮಗಿಂತ ಯಾರನ್ನು ಕೂಡ ನೀವು ಗುರ್ತಿಡೋಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ ಆ ರೀತಿ ಆಗಿರ್ತಕ್ಕಂಥ ಒಂದು ರೈತಲ್ಲಿದ್ದೀರ ಅಂತ ಒಂದು ಅವಕಾಶವನ್ನು ನೀವು ಕಲಿಸ್ಕೊಟ್ಟಿದ್ದೀರಿ ಅದೊಂದು ನಮಗೆ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ವಿಷಯ ಒಂದು ಶಿಕ್ಷಕ ವೃತ್ತಿಯಲ್ಲಿ ಇರಬಹುದು ಅಥವಾ ಎಲ್ಲರೆಲ್ಲ ಕೂಡ ನಾವು ವೃತ್ತಿಯ ಬಗ್ಗೆ ಹೇಳೋದಕ್ಕೆ ಇಷ್ಟಪಡಿ ಯಾಕೆ ಪ್ರತಿಯೊಂದು ವೃತ್ತಿ ಅನ್ನೋದು ಕೂಡ ಬರೀ ಶಿಕ್ಷಕರ ಮೆಸೇಜ್ ಮಾಡಿ ಶಿಕ್ಷಕರಾಗಬೇಕು ಅಂತ ನಾಲೆಡ್ಜ್ ಹೇಳ್ತೀವಿ ಜ್ಞಾನ ಅನ್ನೋದು ಒಂದು ನಮ್ಗೆ ಶಕ್ತಿ ಇರ್ತಕ್ಕಂಥದ್ದು ಆ ಶಕ್ತಿಯನ್ನು ಬೇರೆ ಬೇರೆ ದೂಪಗಳಲ್ಲಿ ನಾವು ಬಳಕೆ ಮಾಡ್ಕೋದು ನಾವು ಕೂಡ ಇಲ್ಲಿರ್ತಕ್ಕಂಥ ಯಾರು ಕೂಡ ಸರ್ಕಾರದ ಉದ್ಯೋಗವನ್ನು ಯಾರು ಕೂಡ ಪಡಿಲಿ ನಾವು ಪ್ರೈವೇಟ್ ಕಾಲೇಜುಗಳಲ್ಲಿ ತೊಡಿತಾ ಇದ್ದೇವೆ ಅದನ್ನು ಹೇಳ್ಕೊಳ್ಳೋದಕ್ಕೆ ನಮಗೇನು ಅವಮಾನ ಇಲ್ಲ ನಾವು ಕೂಡ ನಾನು ಟ್ರೀ ಇದ್ದಾಗ ವ್ಯವಸಾಯ ಮಾಡ್ತೀನಿ ಮತ್ತೆ ಯಾರೋ ನಮ್ಮ ರಾಜಕೀಯ ವ್ಯಕ್ತಿಗಳು ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಬಳಸ್ಕೊಂಡು ನಾನು ಪ್ರೆಸೆಂಟು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತೀನಿ ಪ್ರೆಸೆಂಟು ಆ ರೀತಿಯಾಗಿ ವೃತ್ತಿಯ ಬಗ್ಗೆ ಹೇಳ್ಕೊಳ್ಳೋಕೆ ಯಾಕೆ ಇಷ್ಟ ನಾವು ವ್ಯವಸಾಯ ಮಾಡಿದೆ ತಿನ್ನೋಕೆ ಎಲ್ಲಿಂದ ಬರುತ್ತೆ ಅದಕ್ಕೋಸ್ಕರವಾಗಿ ಪ್ರತಿಯೊಂದು ವೃತ್ತಿಯನ್ನು ಕೂಡ ನಾವು ಗೌರವಿಸಬೇಕು ಶಿಕ್ಷಕರಾಗಿಯೇ ಬೇಕು ಜ್ಞಾನವನ್ನು ಬೆಳೆಸ್ಕೊಂಡಿದ್ರೆ ಯಾವುದೇ ವೃತ್ತಿಯನ್ನು ನಾವು ಸ್ವೀಕರಿಸಿ ಆ ವೃತ್ತಿಯ ಬಗ್ಗೆ ನಾವು ಒಕಾಯ ವಾಚ ಮನಸ್ಸಿನಿಂದ ನಾವು ವೃತ್ತಿಯನ್ನು ಗೌರವಿಸಬೇಕಾಗುತ್ತೆ ಅಂತ ಹೇಳ್ತಾ ಮತ್ತೆ ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಗಳಿಂದ ಕೂಡ ಬಂದಿದ್ರೆ ಬೇರೆ ಬೇರೆ ಇಲಾಖೆಗಳಿಂದ ಕೂಡ ನಾನು ಈ ಬ್ಯಾಚಲ್ಲಿ ಮಾತ್ರ ನೋಡ್ತಾ ಇದ್ದೀನಿ ಡಿಫರೆಂಟ್ ಟೈಪ್ಸ್ ಅಲ್ಲಿ ಯಾಕೆ ಶಿಕ್ಷಕರ ಒಂದು ವೃತ್ತಿ ಸಿಗ್ಲಿಲ್ಲ ಅನ್ನೋದು ಒಂದು ಬ್ಯಾಚ್ ಲಾಸ್ಟ್ ಟೈಮ್ ಹೇಳಿದಾಗ ಸುಮಾರು ತೊಂಬತ್ತು ಜನ ಕನ್ನಡ ಮೀಡಿಯಂ ಇಷ್ಟ ಬ್ಯಾಚಲ್ಲಿ ಒನ್ ಆರ್ ಟೂ ಮೆಂಬರ್ಸ್ಗೆ ಅಪಾಯಿಂಟ್ ಆಗಿದೆ ಇವೇ ಎಲ್ಲಾ ಟೀಚರ್ಸ್ ನಿಮ್ಮ ಬ್ಯಾಚ್ ಯಾಕೆ ಆಯ್ತು ಆಯ್ತಾ ನಿಮ್ಮಿಂದ ನಿಮ್ಮ ಫಸ್ಟ್ ಸ್ಟಾರ್ಟ್ ಅಪ್ಸ್ ಅದರಿಂದ ಸ್ವಲ್ಪ ಮಿಸ್ ಆಗಿರ್ಬೋದು ಅದಕ್ಕಾಗಿ ನಾನು ಹೇಳಿದೆ ಬರೀ ಶಿಕ್ಷಕರಾಗೋದೇ ಅಲ್ಲ ನಮ್ಮ ವೃತ್ತಿ ಯಾವುದೇ ಒಂದು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಸುಸೂತ್ರವಾಗಿರ್ತಕ್ಕಂಥ ಒಂದು ಯಶಸ್ವಿದಾಯಕವಾಗಿರ್ತಕ್ಕಂಥ ರೀತಿಯಲ್ಲಿ ಆ ವೃತ್ತಿಯನ್ನು ಗೌರವಿಸಿ ನಾವು ಅದನ್ನು ಗೌರವಿಸ್ತಾ ಹೋದರೆ ಫಲಾ ವೃತ್ತಿಯೊಂದರಲ್ಲಿ ಸಿಗುತ್ತೆ ಅಂತ ಹೇಳ್ತಾ ನಮ್ಮವಾಗಿ ದಿವಂಗತರಾಗಿರುವಂಥ ಎಚ್ ಗೋಪಾಲ್ ಪ್ರಾರಂಭ ಮಾಡಿ ಸುಮಾರು ಮೂರು ರಾಜ್ಯಗಳಿಗೆ ಶಿಕ್ಷಣ ಕೊಟ್ಟಿರುವಂತ ವ್ಯಕ್ತಿಯಾಗಿದ್ದಾರೆ ಸಹ ನಾವು ಇವತ್ತು ದಿನ ಶ್ರದ್ಧಾಂಜಲಿಯನ್ನ ಹೇಳಬೇಕು ಅಂತ ಈ ವೇದಿಕೆಯ ಮೇಲೆ ಹಾಗೂ ಇಲ್ಲಿ ನೆಲೆದಿರುವಂತಹ ಗೆಟ್ ಟುಗೆದರ್ ಫಂಕ್ಷನ್ನಲ್ಲಿ ಎಷ್ಟೋ ನನ್ನ ವಿದ್ಯಾರ್ಥಿಗಳು ನನ್ನ ಮುಂದೆ ನಿಂತಿದ್ದಾರೆ ಆದರೆ ಕೆಲವರು ಪರಿಚಯ ಇದ್ದಾರೆ ಆದರೆ ಕೆಲವರು ಪರಿಚಯ ಇಲ್ಲ ಇದಕ್ಕೆ ಕಾರಣ ಏನು ಅಂತ ನಿಮಗೆ ಮತ್ತೆ ವೇದಿಕೆಯ ಮೇಲೆ ಮಾತಾಡಬೇಕಾದ್ರೆ ನಿಮ್ಗೆ ತುಂಬ ಭಯ ಆಗುತ್ತೆ ಯಾಕಪ್ಪ ಅಂತಂದ್ರೆ ಶೋಭಾ ಮೇಡಮ್ ಫಸ್ಟ್ ಬ್ಯಾಚ್ ಅಂದರೆ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ನಾನು ಶಿಕ್ಷಕನಾಗಿ ಇಲ್ಲಿಗೆ ಬರೋದು ನಾನು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಶಿವಮೇಣ ಅವರು ಒಂದು ಕ್ವಶನ್ ಕೇಳಬಹುದು ಅವರಿಗೆ ನರ್ಕ ಇದೆಯೋ ಇಲ್ಲ ಆದರೆ ಇಪ್ಪತ್ತೈದು ಆದ ಮೇಲೆ ನೋಡ್ತಾ ಇದುವರೆಗೂ ನೋಡೇ ಇಲ್ಲ ಇಲ್ಲಿ ಅವರು ಶಿಕ್ಷಕನಾಗಿದ್ದಾರೆ ಯಾಕೆ ಏನು ಅಂತ ಅವರಿಗೆ ಗೊತ್ತಿರುತ್ತೆ ಅದನ್ನು ಆಮೇಲೆ ಬಂದು ಹಾ ಇರಲಿ ಈಗ ನಾವು ಪ್ರಸ್ತುತವಾಗಿ ನಾನು ನಮ್ಮ ಕೆ ಎಸ್ ಆರ್ ಅವರು ಶ್ರೀ ವಿಜೇಂದ್ರ ಬಿ ಎಡ್ ಕಾಲೇಜಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಈಗ ನಮ್ಮ ಸಹೋದ್ಯಿಗಳಾಗಿರುವಂಥವರು ನಿಮಗೆ ಹೇಳಿದ್ದಾರೆ ಎಷ್ಟೋ ಜನ ಶಿಕ್ಷಕರಾಗಿರ್ಬೋದು ಮತ್ತೆ ಕೆಲವರು ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು ಆದರೆ ವೃತ್ತಿಗೆ ಘೋರ ನೀಡುವಂಥ ಅದು ಬಹಳ ಮುಖ್ಯ ನಮ್ಮ ವಿ ಆರ್ ಸಾರ್ ಹೇಳೋದು ಹತ್ತುವರೆಗೆ ಹೋಗೋದು ಮತ್ತೆ ನಾಲ್ಕು ಗಂಟೆಗೆ ಬಂದ್ಬಿಡೋದು ಹತ್ತುವರೆಗೆ ಹೋಗಿ ಅಟೆಂಡೆನ್ಸ್ ಹಾಕಿ ಬಾಗ್ಲಾಕಿ ಬಂದ್ಬಿಡೋದು ಇವೆಲ್ಲ ನಡೆಯುವಂಥ ಸನ್ನಿವೇಶಗಳು ನಾವು ಇವತ್ತಿನ ನೋಡ್ತಾ ಇದ್ದೀವಿ ಇದನ್ನೆಲ್ಲ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು ಸವಿಸ್ತಾರವಾಗಿ ಈಗಾಗಲೇ ಕೆ ಎಸ್ ಆರ್ ಹೋಗೋದು ನಿಮ್ಗೆ ಹೇಳಿ ಕರ್ತವ್ಯ ನಿಷ್ಠೆ ಅನ್ನೋದು ಬಹಳ ಮುಖ್ಯ ಈ ಗೆಟ್ ಟುಗೆದರ್ ಅಲ್ಲಿ ನಮ್ಮ ಕೆ ಸರ್ ಒಂದು ಇಂಗ್ಲೀಷ್ ಅಲ್ಲಿ ನಿಮ್ಗೆ ಹೇಳ್ತಾ ಇರ್ತಾರೆ ಫ್ರೆಂಡ್ ಇಸ್ ನೀಡ್ ಅಂಡ್ ಫ್ರೆಂಡ್ ಇಸ್ ಇನ್ ಇಂಡೀಡ್ ಅಂತ ಅವ್ರ ಮಾತು ನೀವು ಜ್ಞಾಪಕ ಮತ್ತೆ ನಮ್ ಕೆ ಸರ್ ಒಂದು ಮಾತು ಹೇಳ್ತಾ ಇರ್ತಾರೆ ಏ ನಾವು ದುಡಿದ್ರೆ ಗಂಟ ಕೂಡ ಎಳ್ದ್ಬಿಡ್ಬೋದು ಅಂತ ಇದು ಬಹಳ ಮುಖ್ಯವಾಗಿರುವಂತ ಒಂದು ಪದ ನಾವು ಶ್ರದ್ಧೆಯಿಂದ ಪ್ರತಿಯೊಂದು ಕೆಲಸನೂ ಮಾಡಬೇಕು ಇಲಾಖೆ ಎರಡು ಮೂರು ಇದೆ ಅದು ವೃತ್ತಿ ಎಲ್ಲಿ ಶಿಕ್ಷಕರಾಗಿರ್ಬೋದು ಪೊಲೀಸ್ ಇಲಾಖೆ ಆಗಿರ್ಬೋದು ಇನ್ನು ಕೆಲವರು ಪರಿಚಯ ಮಾಡಿದ್ರು ವ್ಯವಸಾಯ ಆಗಿರ್ಬೋದು ನಾವೆಲ್ಲರೂ ವ್ಯವಸಾಯ ಮಾಡೋ ನಾನು ವ್ಯವಸಾಯ ಆದರೆ ಆ ಕೆಲಸದಲ್ಲಿ ನಾವೆಷ್ಟೇ ಮಾಡಿದ್ರೆ ಕೂಡ ಶ್ರದ್ಧೆಯಾಗಿ ಕಾರ್ಯವನ್ನು ಹಾಗೆ ನಮಗೆ ಫಲಿತ ಸಿಗೋದು ಇಲ್ಲ ಅಂದ್ರೆ ಸಿಗಲ್ವಾ ಮತ್ತೆ ಇನ್ನೇನಪ್ಪ ಅಂತಂದ್ರೆ ಬಹಳವಾಗಿ ನಮ್ಮ ಶಿಕ್ಷಕರು ಇಲ್ಲಿ ಇರೋದು ಕೂಡ ಮಾತ್ರ ಬೇರೆ ಇರೋದ್ರಿಂದ ಶಿಕ್ಷಣ ವೃತ್ತಿ ಅಂದ್ರೆ ಏನು ಅಂತ ನಿಮ್ಗೆ ಈಗಾಗಲೇ ಎಲ್ಲ ಗೊತ್ತಿದೆ ನಮ್ಮ ಎಸ್ ಆರ್ ಎಸ್ ಆರ್ ಕೂಡ ನಿಮ್ಗೆ ಬಹಳವಾಗಿ ಹೇಳಿರ್ತಾರೆ ಕೆ ಎನ್ ಎಸ್ ಆರ್ ಎಲ್ಲ ನಿಮ್ಗೆ ಹೇಳಿರ್ತಾರೆ ಪ್ರತಿಯೊಂದು ಮುಗು ನಿಮ್ಮನ್ನೇ ನಂಬಿ ನಿಮ್ಮ ಶಾಲೆಗೆ ಬರುತ್ತೆ ತಂದೆ ತಾಯಿನ ಕೂಡ ನಂಬಲ್ಲ ಇದು ವಾಕ್ಯ ನಿಮ್ಗೆ ಗೊತ್ತಿದೆ ಎಲ್ಲಾ ಮನೆಗಳಲ್ಲೂ ಇವಾಗ ಎಜುಕೇಟೆಡ್ ಯಾರು ಎಜುಕೇಟೆಡ್ ಆಗಿರುವಂತವ್ರು ಇಲ್ಲ ಇವಾಗ ನೀವು ಏನು ಹೇಳ್ಕೊಟ್ರೆ ಅದನ್ನೇ ಮಗು ಕಲಿಯುತ್ತೆ ಮನೆ ನೀವು ತಪ್ಪು ಹೇಳ್ಕೊಟ್ಟಾಗ ಮನೆಗೆ ಹೋಗಿ ತಂದೆ ತಾಯಿ ಆಗಿರುವಂತವರು ನಿಮ್ಮ ಮೇಡಮ್ ಹೇಳಿರೋದು ತಪ್ಪು ಅಂತ ಹೇಳಿದ್ರೆ ಇಲ್ಲ ನೀವ್ ಹೇಳೋದು ತಪ್ಪು ಅನ್ನುತ್ತೆ ಮಿಸ್ ಹೇಳಿದ್ರೆ ಕರೆಕ್ಟ್ ಅನ್ನುತ್ತೆ ಮಗು ಈಗಿರುವಾಗ ನಾವು ಎಷ್ಟಾಗಿ ಆ ಮಗುವಿಗೆ ವಿದ್ಯೆಯನ್ನ ಕಳಿಸಬೇಕು ಅನ್ನೋದು ನಾವೇ ಅರ್ಥ ಮಾಡ್ಕೋಬೇಕಾಗುತ್ತೆ ಆ ಮಗು ನಮ್ಮನ್ನು ಎಷ್ಟನ್ನು ಎಷ್ಟಾಗಿ ನಂಬಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಅದೇ ನಮ್ಮ ಮಕ್ಕಳನ್ನ ಅವರೇ ಆಸ್ತಿವಂತರನ್ನಾಗಿ ಮಾಡಬೇಕು ಅಂತಂದರೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವ್ರನ್ನ ಒಳ್ಳೆ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ತಂದೆ ತಾಯಿಗಳಾಗಿ ನಮ್ಮ ಕರ್ತವ್ಯ ಅದನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಸ್ಬೇಕು ಅಂತಕ್ಕಂಥದ್ದು ಒಂದು ನನ್ನ ಸಣ್ಣ ಕೃಪಂಚಯ ಅಂತಂದರೆ ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು ನಾನು ಮುಳಬಾಗ್ಲಲ್ಲಿ ವಾಸವಾಗಿರ್ತಕ್ಕಂಥದ್ದು ಮತ್ತು ನೀವೆಲ್ಲ ನಿಮ್ಮ ಪರಿಚಯ ಹೇಳಿದ್ರಿ ನಾನು ಅದಕ್ಕೆ ಒಂದು ಸ್ವಲ್ಪ ಹೇಳೋಣ ಅಂತೇಳಿ ನಾನು ಇಲ್ಲಿ ಕೆಲಸ ಬಿಟ್ಟ ಮೇಲೆ ಡಿ ವಿ ಗುಂಡಪ್ಪ ಡಿ ಎಡ್ ಅಂತೇಳಿ ಅಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿ ಮತ್ತು ಅಮರಜ್ಯೋತಿ ಡಿ ಎಡ್ ಕಾಲೇಜಲ್ಲಿ ಅಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿ ಆಮೇಲೆ ಕೆ ಜಿ ಪಲ್ಯ ಅರಿಸ್ಟಾಟಲ್ ಡಿ ಎಡ್ ಕಾಲೇಜಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿ ನಾನೀಗ ಆರಾಮಾಗಿ ಇದ್ದೀನಿ ಯಾಕೆ ಅಂತಂದರೆ ನನ್ನ ಮಕ್ಕಳ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತೀನಿ ಈಗ ನನ್ನ ಮಗ ವೆಟರ್ನರಿ ಇಂಟರ್ನ್ಶಿಪ್ ಇಂಟರ್ನ್ಶಿಪ್ಪಲ್ಲಿದ್ದಾನೆ ಮಗಳು ಡೆಂಟಲ್ ಸರ್ಕಾರಿ ಗಂಕಾ ಮಹಾವಿದ್ಯಾಲಯ ಬೆಂಗಳೂರಲ್ಲಿ ಅವಳು ಫೈನಲ್ ಇಯರ್ ಇದ್ದಾಳೆ ಅಂದರೆ ಯಾಕೆ ಅಂತಂದರೆ ನಾವು ಮಕ್ಕಳನ್ನು ಎಷ್ಟು ಚೆನ್ನಾಗಿ ಅವ್ರ ಕಡೆ ಗಮನ ಕೊಡ್ತೀವೋ ಅವರೇ ಆಸ್ತಿ ಇರ್ತದೆ ನಮಗೆ ಬೇರೆ ಒಂದು ಆಸ್ತಿ ನಮ್ಗೆ ಬೇಕಾಗಿಲ್ಲ ಮಕ್ಕಳು ಚೆನ್ನಾಗಿದ್ರೆ ನಮ್ಗೆ ಅದೇ ಸಾಕು ಅಂತಕ್ಕಂಥದ್ದು ಅದನ್ನು ನೀವು ಅಳವಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಇದ್ದೀನಿ ಜೊತೆಗೆ ಕೆಲವರು ನಾನು ಇಲ್ಲಿಗೆ ಗಮನಿಸಿದೆ ಕೆಲವರು ವೃತ್ತಿಯಲ್ಲಿದ್ದಾರೆ ಕೆಲವರು ವ್ಯವಸಾಯ ಕೆಲ ಬೇರೆ ಬೇರೆ ಇಲಾಖೆಯಲ್ಲಿದ್ದಾರೆ ಹೇಳೋದಕ್ಕೆ ಸ್ವಲ್ಪ ಸಂಕೋಚ ಅಂತ ಅನಿಸ್ತಾ ಇದ್ದಾರೆ ಕೆಲವರು ಆದರೆ ಆ ಥರ ನಾವು ಇದು ಮಾಡಬೇಕು ವೃತ್ತಿಯಲ್ಲೇ ನಾವು ಸಂಪಾದನೆ ಮಾಡಿ ಇದು ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ ನಾವು ಯಾವ ಒಂದು ಕ್ಷೇತ್ರದಲ್ಲಿ ಇದ್ದರೂ ಕೂಡ ಸಂಪಾದನೆ ಅನ್ನೋದು ನಮ್ಗೆ ಬೇಕಾದಷ್ಟು ನಾವು ಮಾಡಬಹುದು ಯಾರೂ ಕೂಡ ಅದನ್ನು ಇದು ಮಾಡೋಕ್ಕ ಇಲ್ಲ ಒಂದು ಎಕ್ಸಾಂಪಲ್ ನನ್ನ ಶಿಷ್ಯನಾಗಿ ಒಬ್ಬ ಮೈಸೂರಲ್ಲಿ ಒಬ್ಬ ಇವತ್ತು ಎಚ್ ಎನ್ ರವಿ ಹೇಳಿ ಅವನ್ನ ಟಿ ಸಿ ಹೆಚ್ ಮಾಡಿಕೊಂಡು ಇವತ್ತು ಮೂರು ಕೋಟಿಯಲ್ಲಿ ಒಂದು ಮನೆ ನೀವು ಕಟ್ಟಿದ್ದಾನೆ ಮೈಸೂರಲ್ಲಿ ಎಚ್ ಎನ್ ರವಿ ಅಂತ ಹರಿದನಹಳ್ಳಿ ಅದು ಹೋಗಿದ್ದೆ ನೀವೆಲ್ಲರೂ ಈಗ ಸೇರಿದ್ರಿ ಕಲಿತು ಇಪ್ಪತ್ತೈದು ವರ್ಷಗಳ ಹಿಂದೆ ಇಲ್ಲಿ ಶಿಕ್ಷಣ ಕಲಿತಿದ್ದೀರಿ ತರಬೇತಿ ಕಲಿತಿದ್ದೀರಿ ಈಗ ಇಲ್ಲಿ ಒಟ್ಟಾಗಿ ಸೇರಿದ್ದೀರಿ ತುಂಬಾ ಸಂತೋಷ ಸುಮಾರು ಮುಖಗಳು ಬಹುಶಃ ದೈಹಿಕ ಬದಲಾವಣೆಗಳು ನಮ್ಮಲ್ಲಿ ಹೆಚ್ಚಾಗಿದೆ ಜಾಸ್ತಿ ಇರುತ್ತೆ ಆದ್ರಿಂದ ನಾವು ನಿಮಗೆ ಚೆನ್ನಾಗಿ ಗುರುತು ಸಿಗ್ತೀವಿ ನೀವು ಸ್ವಲ್ಪ ಏರ್ಪೇರ ಭಾವ ಮತ್ತೆ ಈಗ ನಮ್ಮ ಶಿಕ್ಷಕರು ಸಹಜವಾಗಿ ಹಿಂದೆ ಒಂದ್ ವೇಳೆ ನಮ್ಮ ಮಿತ್ರ ಹೇಳಿದಂಗೆ ಬೆಲ್ಲು ಬಿಲ್ಲು ಅನ್ನೋ ಪದ್ಧತಿ ಇತ್ತೆ ಇತ್ತೀಚೆಗೆ ನಮ್ಮ ಹೃದಯ ರೀತಿ ಈಡ ಪದಗಳಲ್ಲಿ ಹೇಳಬಾರ್ದು ಅಂತಂದ್ರೆ ಪ್ರತಿಯೊಬ್ಬರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಪ್ರತಿಯೊಬ್ಬರು ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಅದರ ಕಷ್ಟ ಗೊತ್ತಿರುತ್ತೆ ಊರಿನಲ್ಲಿ ಪ್ರತಿಯೊಬ್ಬರು ಮೊದಲಿಗೆ ಗುರುಗಳಿಗೆ ಅಥವಾ ಶಿಕ್ಷಕರಿಗೆ ಊರುಗಳಲ್ಲಿ ಹೆಚ್ಚು ಗೌರವ ಕೊಡ್ತಿದ್ರು ಈಗ ನಮ್ಮನ್ನ ಊರುಗಳಲ್ಲಿ ಏನೋ ಒಂಥರ ದೃಷ್ಟಿಯಲ್ಲಿ ನೋಡ್ತಾರೆ ಬಹುಶಃ ನೀವು ಅದನ್ನ ಗಮನಿಸಿದಿರೋ ಇಲ್ಲ ನಾವು ಬಹುಶಃ ನಾನು ಕಂಡಂತೆ ನಮ್ಮ ಎಲ್ಲ ಶಿಷ್ಯವಂದ ಶಿಕ್ಷಕರಾಗಿರ್ತಕ್ಕಂಥವ್ರು ಯಾರೂ ತಮ್ಮ ಕರ್ತವ್ಯಕ್ಕೆ ಯಾವುದೇ ರೀತಿಯ ಲೋಪ ಆಗದಂತೆ ದುಡೀತಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ ನಮ್ಮ ಕೆಲವು ಶಿಷ್ಯರೊಂದರು ಶಿಷ್ಯರು ಟೈಮಲ್ಲಿ ಸಹ ತುಂಬಾ ಫಾಲೋ ಮಾಡ್ತಾರೆ ಲೇಟ್ ಆದ್ರೆ ಮತ್ತೆ ಹೋಗೋಕ್ಕೆ ಹಿಂಜರಿತಾರೆ ಈಗ ನಾವು ಯಾರೂ ಲೇಟಾಗಿ ಹೋಗ್ತಕ್ಕಂಥದ್ದು ಮುಂಚೆ ಬರ್ತಕ್ಕಂಥದ್ದು ಅಥವಾ ತರಗತಿ ಸನ್ನಿವೇಶಗಳಲ್ಲಿ ಪಾಠಗಳನ್ನು ಹೇಳದೇ ಇರ್ತಕ್ಕಂಥದ್ದು ಆ ಥರದ್ದು ಇಲ್ಲ ಆದ್ರೂ ಜನ ನಮ್ಮನ್ನ ಮೊದಲು ನೋಡ್ತಾ ಇರ್ತಾರೆ ಗುರುಗಳಿಗೆ ಮೊದಲು ಯಾವ ರೀತಿಯ ಗೌರವ ಇತ್ತು ಆ ರೀತಿಯ ಗೌರವ ಈಗ ಯಾಕೋ ಅದು ನನಗೆ ಹೇಳಲಿಕ್ಕೆ ಪದವಿಗಳಿಲ್ಲ ಸರ್ಕಾರದ ನಿಯಮಾವಳಿಗಳು ಅಥವಾ ಯಾವ ರೀತಿಯ ಕಿಡಲಗಳು ಗೊತ್ತಿಲ್ಲ ಅಥವಾ ಖಾಸಗೀಕರಣ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ ಆದರೂ ಶಿಕ್ಷಕ ವೃತ್ತಿ ಸಮಾಜದಲ್ಲಿ ಪವಿತ್ರವಾದದ್ದು ಶ್ರೇಷ್ಠವಾದದ್ದು ದಾರ್ಶನಿಕರು ಹೇಳಿದ ಹಾಗೆ ನಾವು ಯಾರು ಹೇಳ್ತಾರೆ ನೀವು ಹೇಳ್ತಾರೆ ನಮ್ಮ ದಾರ್ಶನಿಕ ದೇವರು ಮತ್ತು ಗುರುಗಳು ಇಬ್ಬರು ಕಂಡ್ರೆ ನೀವು ಯಾರು ಮೊದಲು ನಡೆಸ್ತೀರಿ ಅಂತಂದ್ರೆ ಮೊದಲು ನಾನು ನಮ್ಮ ಗುರುವಿಗೆ ಮುಗಿಸ್ತೀನಿ ಯಾಕೆಂದ್ರೆ ದೇವರನ್ನು ನೋಡ್ಲಿಕ್ಕೆ ದಾರಿ ತೋರಿಸಿದಂತ ನಮ್ಮ ಗುರು ಅಂತ ಆ ರೀತಿಯಲ್ಲಿ ಗುರುವಿನ ಸ್ಥಾನ ನಮ್ಮ ಇರುತ್ತೆ वेरी गुड नेम इन द सुसेंटेड दैट इज वेरी वेरी इंपॉर्टेंट व्हाट आवर दैट वेल व्हाट आवर दैट वेल दैट इज नॉट इंपॉर्टेंट व्हाट आवर दैट नेम यू गेट इन वर्ल्ड अदर्स शुड रिमेंबर यू इ शो गुड पर्सन यू हैव दैट वेरी गुड दैट मीन्स नेम एंड फेम एंड वी शुड टीच द अप्� नेशन एंड दोसाइटी देर फोर वॉट एम टी गेट ए वेरी गुड नेम Good character, we should develop and make the government schools that means better than the private schools. Then attract the students. Therefore I'm telling to you, God will bless you. You will do your duty. That means very well. Jai